ಒಂದು ಫೋಟೋ ತಕ್ಕೊಳ್ಳೋಕೆ ಯಾರಾದ್ರೂ ಇನ್ಫ್ಲೂಯೆನ್ಸ್ ಮಾಡಿ ಹೋಗ್ಬೇಕಿತ್ತು, ಎಲ್ಲ ಕಾದಿದ್ದು ಉಂಟು, ಎಲ್ಲ ಇತ್ತು ಆ ಟೈಮಲ್ಲಿ ಚಿಕ್ಕ ವಯಸ್ಸಲ್ಲಿ.
ಆಗಿದೆ. ಯಾ ಏನು ವಯಸ್ಸಾಯ್ತು ಅವಾಗ?
ಆಗ ನಾನು ಜಸ್ಟ್ ಒಂದು ಏಯ್ಟ್ ಸ್ಟ್ಯಾಂಡರ್ಡ್ ನೈನ್ತ್ ಸ್ಟ್ಯಾಂಡರ್ಡ್ ಇದ್ದೆ ಆವಾಗ.
ಹಾಂ.
ಆವಾಗ ಫಸ್ಟ್ ನಾನು ಫೋಟೋ ತಕ್ಕೊಳ್ಳೋಕೆ ಯಾರಿಗೋ ಇನ್ಫ್ಲೂಯೆನ್ಸ್ ಮಾಡಿ ಕರ್ಕೊಂಡು ಹೋಗ್ತೀನಿ ಅಂತೆಲ್ಲ ಮಾಡಿದ್ದು. ಇವತ್ತು ಈ ಇದಕ್ಕೆ ನೋಡೋಕೆ ಹೋದಾಗ ಗೊತ್ತಿಲ್ಲ, ಅದು ಭಗವಂತನ ಅದೇನೋ ಹೇಳ್ತಾರಲ್ಲ ಮ್ಯಾನಿಫೆಸ್ಟೇಷನ್ ಅಂತಾರಲ್ಲ, ಆ ಥರ ಅಂದ್ಕೊಂಡಿದ್ದೇನೆ ಭಗವಂತ ಎಲ್ಲ ಇದು ಮಾಡ್ತಾನೆ ಅಷ್ಟೇ. ಇದು ನಮ್ದು ಕೈವಾಡ ಟೈಮಲ್ಲಿ ಅದೇ ಅಣ್ಣನಿಗೆ ಏನು ಕೊಡೋದು ಏನು ಕೊಡೋದು ಅಂತೆಲ್ಲ ಪ್ಲ್ಯಾನ್ ಮಾಡೋಕ್ಕಾದ್ರೆ ನಾನು ಇಲ್ಲ ಅವ್ರ ಪ್ರಾಣಿಗಳು ಇಷ್ಟ ಆಗಿರೋದ್ರಿಂದ ಅವ್ರು ಆ್ಯಕ್ಚುಲಿ ಅದನ್ನ ತುಂಬ ಇಷ್ಟಪಡ್ತಾರೆ, ಆ ಗಿಡ್ಡ ಹಸುಗಳನ್ನೆಲ್ಲ.
ಹ್ಞೂ
ಸೊ ಅದಕ್ಕೆ ಅದ್ರದ್ದೇ ಕರು ಕೊಡೋಣ ಅಂದ್ಬಿಟ್ಟು ನಮ್ಮ ತೋಟದಲ್ಲೇ ಇದು ಮಾಡಿತ್ತು, ಕರು ಹಾಕಿತ್ತು.
ಹ್ಞೂ
ಸೊ ಅದನ್ನು ತೊಗೊಂಡಾಗ ಅಣ್ಣಂಗೆ ಗಿಫ್ಟ್ ಆಗಿ ಅದನ್ನು ಕೊಟ್ಟೆ. ಇದು ನಮ್ಮದು ಪ್ರೀಮಿಯರ್ ಹಾಕಿದ್ವಿ ಅಣ್ಣನ ಬಜಾರ್ ಫಸ್ಟ್ ಸಿನಿಮಾ ನೋಡಬೇಕು ಅಂದಾಗ, ಪ ಸ್ವಲ್ಪ ಅಣ್ಣನಿಗೆ ಆ ಪಾರಿವಾಳದು ಇದೆಲ್ಲ ಸ್ವಲ್ಪ ಪ್ರಾಣಿಗಳನ್ನ ಇಷ್ಟ ಆಯ್ತಲ್ಲ ನೋಡಬೇಕು ಅಂದಾಗ ಪ್ರೀಮಿಯರ್ ಆಗ್ತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ರೀಸೆಂಟ್ ಫೋಟೋ ಸರ್, ಸಂಕ್ರಾಂತಿದು. ನಾವು ಆ ಕಾಲ ತೋಟದಲ್ಲಿ ಸೆಲೆಬ್ರೇಷನ್ ಮಾಡಿದ್ರಲ್ಲ ಆವಾಗ ತೊಗೊಂಡಿದ್ದು.
ಹಾಂ. ಸೊ
ಸಿಟಿ ಲೈಫ್ಗಿಂತ ಅಲ್ಲಿ ಆ ಪ್ರಾಣಿ ಪಕ್ಷದ ಸೌಂಡು, ಆಮೇಲೆ ಆ ಸ್ಮೆಲ್ಲು ಇದೆಲ್ಲ ನಂಗೆ ತುಂಬ ಇಷ್ಟ. ಅದರಲ್ಲೇ ಬದುಕಬೇಕು. ಇದು ಯಾವ್ದು ಸೌಂಡ್ ಗಿಜಿ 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 ಅಂತ ಇರ್ತದೆ ಈ ಸಿಟಿ. ಆ ಪ್ರಾಣಿ ಪಕ್ಷಿಗಳು ಬೆಳಗ್ಗೆ ಎದ್ದಾಗ ಒಂಥರ ಏನೋ ಒಂಥರ ನೆಮ್ಮದಿ ಆಯಿತು. ಬಟ್ ಯಾವ ಟೈಮ್ ಏನಾಗಬೇಕು ಅದೇ ಆಗಬೇಕಲ್ಲ ಸರ್. ನಾವು ಅಂದ್ಕೊಂಡಂಗೆ ಏನು ನಡೆಯೋಲ್ಲ, ಏನು ನಡಿಬೇಕೋ ಅದೇ ನಡೆಯೋದು. ಯಾಕಂದರೆ ಈಗಿನ ಪರಿಸ್ಥಿತಿ ಇಂಡಸ್ಟ್ರಿ ನೋಡೋಕೆ ನೋಡೋಕೆ ಹೋದಾಗ ಸಿನಿಮಾಗಳಿಲ್ಲ ಇಂಡಸ್ಟ್ರಿ. ನಮ್ಮ kannada cinema ನೋಡೋಕೆ ಹೋದಾಗ ಯಾವ ಸಿನಿಮಾಗಳು ಬರ್ತಾಯಿಲ್ಲ, ಏನಿಲ್ಲ.
ಹ್ಞೂ
ಸೊ ಈ ಟೈಮಲ್ಲಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಒಂದು ಬ್ಯಾಕ್ ಟು ಬ್ಯಾಕ್ ಸಿನಿಮಾಸ್ಗಳು ಬಂದರೆ ನಮ್ಮ ಇಂಡಸ್ಟ್ರಿಗೂ ಪ್ಲಸ್ ಆಗುತ್ತೆ, ಎಲ್ಲನೂ ಒಳ್ಳೇದಾಗುತ್ತೆ. ನಮ್ಮ ನಾನು ಯೂಶಲಿ ನಾನು ಆ ಫಿಟ್ನೆಸ್ ಆಗಿ ಮೇಂಟೈನ್ ಮಾಡೇ ಮಾಡ್ತೀನಿ. ಬಟ್ ಈ ಸಿನಿಮಾಗೆ ಆ ಥರ ಯಾವುದು ಬಾಡಿ ಟ್ರಾನ್ಸ್ಫಾರ್ಮೇಷನ್ ಏನು ನಥಿಂಗ್.
ಹ್ಞೂ
ಬಟ್ ಮೊದಲನೇ ಚಿತ್ರದಿಂದ ಇಲ್ಲಿವರೆಗೂ ಅವ್ರು ನನ್ನ ಒಂದು ಬೆನ್ನೆಲುಬಾಗಿ ಒಂದು ಸ್ವಂತ ಅಣ್ಣನ ರೀತಿ ನಿಂತ್ಕೊಂಡು ನಾವಿಡೋ ಪ್ರತಿ ಹೆಜ್ಜೆಲೂ ಒಂದು ಗೈಡೆನ್ಸ್ ಕೊಡ್ತಾ ಬಂದಿದ್ದಾರೆ. ಸೊ ಅದನ್ನು ಪರಿಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆಟ ಈಗ ಶುರು.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. Vamana ಸಿನಿಮಾ ಇದೇ ಏಪ್ರಿಲ್ ಹತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ಈ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಮಾತಾಡೋಣ ಅಂತ Dhanveer ಅವ್ರನ್ನ ಹುಡ್ಕೊಂಬಂದೆ. ಸದ್ಯಕ್ಕೆ ಅವರೇ ನನಗೆ ಗೆಸ್ಟಾಗಿ ಈಗ ನನ್ನ ಮುಂದೆ ಕೂತಿದ್ದಾರೆ. Welcome ಅಣ್ಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿ ತಾವೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ಎಸ್, ಪ್ರಮೋಷನ್ <laughs> ಮಾಡ್ತಾ ಇದೀವಲ್ಲ, ಮಾಡಬೇಕಲ್ಲ.
ಓಡಾಟ ತುಂಬ ಜಾಸ್ತಿ ಅನ್ನಿಸ್ತಾ ಇದೆ. ಒಂದೆರಡು ದಿನ ಮುಂಚೆನೇ ಸಿಗ್ತಾರೆ Dhanveer ಅಂತ ಹೇಳಿದ್ರು, ಸಿಗಲಿಲ್ಲ, ಇವತ್ತು ಸಿಗ್ತಾ ಇದ್ದೀರಾ.
ಹ್ಞೂ ಹ್ಞೂ ಅದೇ ಥಿಯೇಟ್ರ್ ವಿಸಿಟ್ಸ್ ಅದು ಹೋಗ್ಬೇಕಿರತ್ತಲ್ಲ, ಚೆನ್ನಾಗಿ ನಡೀತಾ ಇದೆ.
ಓಕೆ, ಹೆಂಗೆ ನಡೀತಾ ಇದೆ ಪ್ರಮೋಷನ್ಸ್ ಎಲ್ಲ?
ನಾವೇನು ಪ್ಲ್ಯಾನ್ ಮಾಡ್ಕೊಂಡು ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದೆ.
ಹ್ಞೂ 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 ಸೊ Vamana, ಸೊ ನಿಮ್ಮ ಫಸ್ಟ್ ಸಿನಿಮಾದ ಟೈಟಲ್ಲು ಒಂದು ಪವರ್ಫುಲ್ ಆಗಿತ್ತು.
ಹ್ಞೂ
ಸೊ ನಿಮ್ಮ ಸಿನಿಮಾದ ಟೈಟಲ್ಗಳು ತುಂಬ ಪವರ್ಫುಲ್ ಆ್ಯಂಡ್ ಕ್ಯಾಶಿ ಆಗಿದೆ.
ಹೌದು.
ಸೊ ಹೆಂಗೆ ಸೆಲೆಕ್ಷನ್ನು ಯಾವ ರೀತಿಯಾಗಿ ನಡೆಯುತ್ತೆ ಟೈಟಲ್?
ಇಲ್ಲ, ಗೊತ್ತಿಲ್ಲ, ಕತೆಗೆ ತಕ್ಕನಂಗೆ ಅದು ಕೂಡ ಬಂದ್ಬಿಡು. ನಾವೇನು ನಾವು ಪರ್ಟಿಕ್ಯುಲರ್ ಇದೇ ಮಾಡಬೇಕು ಅನ್ನೋದಿಲ್ಲ. ಲೈಕ್ ಯೂಶ್ವಲಿ ಕತೆಗೆ ಏನು ನಿರ್ದೇಶಕರುಗಳು ತಂದಿರ್ತಲ್ಲ ಅದೇ ರೀತಿ ನಾನು ಇದು ಮಾಡ್ತೀನಿ.
ಹ್ಞೂ ಹ್ಞೂ ಅಂದರೆ ಒಂದಷ್ಟು ಟೈಟಲ್ಗಳು ಬರ್ತಾ ಹೋಗ್ತಾ ಅದರಲ್ಲಿ ಒಂದು ಫೈನಲ್ ಮಾಡಬೇಕು Dhanveer ಅಂತ ಇರುತ್ತಾ, ಇಲ್ಲ ಡೈರೆಕ್ಟ್?
ಆ ಕೆಲವೊಂದಕ್ಕೆ ಹಂಗಾಗುತ್ತೆ, ಬಟ್ ಎಲ್ಲದಕ್ಕೂ ಹಂಗಾಗಲ್ಲ.
ಹ್ಞೂ
ಕೆಲವೊಂದು ಆಲ್ರೆಡಿ ಫಿಕ್ಸ್ ಆಗೇ ಬಂದಿರುತ್ತೆ, ಕತೆ ಕೇಳಬೇಕಾದ್ರೆ ಇದೇ ಟೈಟ್ಲ್ ಇದೆ ಅಂತ.
ಹ್ಞೂ
ಸೊ ಅದ್ರ ಥರನೇ ಹೋಗುತ್ತೆ ಅಷ್ಟೇ.
ಹ್ಞೂ ಹ್ಞೂ ಅಂದರೆ ಟೈಟಲ್ ಡಿಸೈನ್ ಒಂದು ಕಡೆ ಆಯಿತು ಅಂದರೆ, ಸ್ಟಾರ್ಟಿಂಗ್ ಆ ಒಂದು ಪೋಸ್ಟರ್ ಲಾಂಚ್ ಆಗ್ತಿದ್ದಂಗೆ ಸಮಥಿಂಗ್ ಏನೋ ಒಂದು ಯುನಿಕ್ ಆಗಿರುತ್ತೆ, ಆ ಟೈಟಲ್ಲೇ ಹೇಳ್ತಾ ಇದೆ ಅಂತ ಒಂದಷ್ಟು ಫೀಲ್ ಬಂದೇ ಬರುತ್ತೆ.
ಹ್ಞೂ ಹ್ಞೂ
ಸೊ ಆಫ್ಟರ್ ಸಿನಿಮಾ ಒಳಗಡೆ ಹೋದಾಗ ಏನೋ ಒಂದು ಡಿಫ್ರೆಂಟ್ ಫೀಲ್ ಕೊಡುತ್ತೆ ಅನ್ನೋ ಒಂದಾದಾಗ, ಇತ್ತೀಚಿನ ದಿನಗಳಲ್ಲಿ ಸೆಲೆಕ್ಷನ್, ಕತೆಗಳ ಆಯ್ಕೆ. ಯಾಕಂದರೆ ಜನಗಳು ಈಗ ಓ ಟಿ ಟಿನೂ ನೋಡ್ತಾ ಇದ್ದಾರೆ, ಥಿಯೇಟ್ರಲ್ಲಿ ಹೋಗಿ ನೋಡ್ತಾ ಇದ್ದಾರೆ.
ಖಂಡಿತ ಖಂಡಿತ
ಥಿಯೇಟ್ರಲ್ಲಿ ನಾನು ಕುತ್ಕೊಂಡು ನೋಡಬೇಕು ಅಂದರೆ ನನಗೊಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಆಗಬೇಕಪ್ಪ, ಆ ಥರ ಕತೆ ಬಂದರೆ ನಾನು ಥಿಯೇಟ್ರಿಗೆ ಹೋಗಿ ನೋಡ್ತೀನಿ ಅಂತಾರೆ. ಸೊ ಆ ಥರ ಜನಗಳಿಗೆ ನೀವು ಆಡಿಯನ್ಸ್ಗೆ ಕನ್ವಿನ್ಸ್ ಮಾಡಬೇಕು ಅಂದಾಗ ನೀವು ಆಯ್ಕೆ ಮಾಡುವಂಥ ಕತೆಗಳು ಯಾವ ರೀತಿಯಾಗಿರುತ್ತೆ? ಆಮೇಲೆ ನೆಕ್ಸ್ಟ್ ಕತೆ ಆಯ್ಕೆ ಮಾಡಬೇಕು ಅಂದಾಗ ನಿಮ್ಮ ಮೈಂಡಲ್ಲಿ ಓಡುವಂಥದ್ದು?
ಸರ್, ಯೂಶ್ವಲಿ ನಾನು ನೋಡೋದೇ ಫಸ್ಟು, ನಾನು ಯೂಶ್ವಲಿ ಚಾಯ್ಸ್ ಮಾಡಿ ನಾನು ಮಾಡಿರೋ ನಾಲ್ಕು ಸಿನಿಮಾಗಳನ್ನು ಪ್ರತಿಯೊಂದು ಕ್ಯಾರೆಕ್ಟರ್ ವಿಭಿನ್ನತೆ ನೋಡ್ತೀನಿ ಫಸ್ಟು, ಯಾವ್ದಾದ್ರು ವಿಭಿನ್ನ ಡಿಫ್ರೆಂಟ್ ಆಗಿದೆ ಅಂತ. ಜೊತೆಗೆ ಆ ಕತೆಗಳು ಅಷ್ಟೇ, ನಾನು ಚೂಸ್ ಮಾಡೋದು ಸ್ವಲ್ಪ ಈ ಸೋಷಿಯಲ್ ಮೆಸೇಜ್ ಇರೋವಂಥ ಕತೆಗಳನ್ನೇ ನಾನು ಇದು ಮಾಡೋದು ಜಾಸ್ತಿ. ಸೊ ಅದ್ರ ಜೊತೆಗೆ ಆ ಇವಾಗ ಏನು ಏನು ಕತೆ ಮಾಡ್ಕೊಂಡಿರ್ತಾರಲ್ಲ, ಸೊ ಅದು ಅದಕ್ಕೆ ಕರೆಕ್ಟಾಗಿ ತಕ್ಕನಂಗೆ ಅವರ ಬಲವಾದ ರೀಸನ್ ಇಟ್ಕೊಂಡು ಮಾಡಿದಾರಾ ಅಥವಾ ಸುಮ್ಮನೆ ಏನೋ ಹಿಂಗೆ ತೇಲಿಸ್ಬೇಕು ಲಾಸ್ಟಿಗೆ ಇದನ್ನು ಹೇಳ್ಬಿಡ್ತೀನಿ ಅಂತ ಆ ಥರದ್ದೆಲ್ಲ ಕೆಲವೊಂದೆಲ್ಲ ಸೂಕ್ಷ್ಮಗಳು ನೋಡಿ ನಾನು ಫೈನಲ್ ಮಾಡೋದು ಕತೆಗಳನ್ನ.
ಓಕೆ ಓಕೆ ಈಗ ನಾನು ಅಂದೆ ಈಗ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಸಿಗಬೇಕು ಅಂತ.
ಹ್ಞೂ
ಈಗ ನಮ್ಮ ಜನ ಎಲ್ಲ ಭಾಷೆಯ ಸಿನಿಮಾಗಳೆಲ್ಲ ನೋಡ್ತಾ ಇರ್ತಾರೆ. ಸೊ ನಿಮಗೆ ಆ ವಿ ಎಫ್ ಎಕ್ಸ್ ಅದು ಇದು ಸಮಥಿಂಗ್ ಏನೋ ಬಂದಾಗ ಸ್ಕ್ರೀನಲ್ಲಿ ಒಂದು ವಾವ್ ಅನ್ನೋ ಒಂದು ಫೀಲ್ ಬಂದಾಗ ನಾನು ಒಂದು ಇನ್ನೂರು ಮುನ್ನೂರು ರೂಪಾಯಿ ಕೊಡ್ತೀನಪ್ಪ, ನನಗೊಂದು ಓಕೆ ಅಂತ ಅನ್ನಿಸ್ತು ಅಂದಾಗ, ಸೊ ಆ ರೀತಿಯಾಗಿ ನಾವು ಸ್ಯಾಟಿಸ್ಫೈ ಮಾಡಬೇಕು ಜನಗಳನ್ನ ಅಂತ ಅಂದಾಗ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಎಷ್ಟು ಅಡ್ವಾನ್ಸ್ ಆಗಬೇಕಾಗುತ್ತೆ ನಾವು ಕತೆಗಳ ಆಯ್ಕೆಯಲ್ಲಿ.
ಖಂಡಿತ. ಹ್ಞೂ ಖಂಡಿತ ಸರ್. ಯಾಕಂದರೆ ನೀವು ಹೇಳ್ದಂಗೆ ಈಗ ಓ ಟಿ ಟಿ ಪ್ರತಿಯೊಂದು ಎಲ್ಲ ಇವತ್ತು ಮೊಬೈಲಲ್ಲೇ ಕೂತ್ಕೊಂಡು ಎಲ್ಲ ಥರದ ಎಲ್ಲ ಭಾಷೆಗಳು ಸಿನಿಮಾಗಳನ್ನ ನೋಡ್ತಾ ಇದ್ರಿಂದ ವಸ್ತು ವಸ್ತನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಅದು ಅದಕ್ಕೆ ನಾವು ಏನೇ ಮಾಡೋಕೆ ಕಂಟೆಂಟ್ಗಳನ್ನ ಡಿಫ್ರೆಂಟಾಗಿ ಚೂಸ್ ಮಾಡಬೇಕಾಗುತ್ತೆ. ನನಗೆ ಇದರಲ್ಲಿ ಇಷ್ಟ ಆಗಿದೆ ಅದು, ಆ ಸ್ಕ್ರೀನ್ ಪ್ಲೇ ಬೇರೆ ಥರನೇ ಸ್ಕ್ರೀನ್ ಪ್ಲೇ ಹೋಗುತ್ತೆ, ಜೊತೆಗೆ ಆ ಕತೆ ಕಂಟೆಂಟ್ ಆಗಿರ್ಬೋದು, ಲೈಕ್ ಆ ಬದ್ಧ ಒಂದು ಲೈಕ್ ಬಲವಾದ ರೀಸನ್ ಇದೆ ಈ ಸಿನಿಮಾದಲ್ಲಿ. ಈ ಇಷ್ಟು ಈ ಸಿನಿಮಾದಲ್ಲಿ ಈಗ ಪೋಸ್ಟರ್ಸ್ಗಳು ನೋಡಿದ್ರೆ ಕೆಲವರು ಏನನ್ಕೊಂಡ್ರೆ complete out and out mass action bloodshed ಇರುತ್ತೆ ಅದು ಇದು, ಬಟ್ ಇಲ್ಲ, ಆ ಅದು ತಕ್ಕನಂಗೆ ಅವನು ಏನಕ್ಕೆ ಆ ಗುಣ ಅನ್ನೋ ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಅವನು ಒಳ್ಳೆ ಗುಣದಿಂದ ಕೆಟ್ಟವನಾಗ್ತಾನೆ ಅಥವಾ ಕೆಟ್ಟ ಗುಣದಿಂದ ಒಳ್ಳೆಯವನಾಗ್ತಾನೆ. ಸೊ ಈ ಗುಣ ಅವ್ನ ಗುಣನ ಚೇಂಜ್ ಮಾಡೋಕ್ಕೆ ಬಲವಾದ ರೀಸನ್ ಇದೆ. ಆ ಬಲವಾದ ರೀಸನ್ ಏನು ಅಂದರೆ ನಂಗೆ ತುಂಬ ಇಷ್ಟ ಆಗಿದೆ ಸಿನಿಮಾದಲ್ಲಿ.
ಓಕೆ, ಸೊ ಈ ಸಿನಿಮಾ ನಾನು ಸ್ಟಾರ್ಟಿಂಗ್ ನೋಡಿದಾಗ ತುಂಬ ಮುಂಚೆನೇ ಬರಬೇಕಿತ್ತು.
ಹೌದು.
ಆ ಟೈಮಲ್ಲಿ ಒಂದಷ್ಟು ಆವಾಗಲೇ ಒಂದೆರಡು ಸಾಂಗ್ ಎಲ್ಲ ತುಂಬ ಸೂಪರ್ ಡೂಪರ್ ಹಿಟ್ ಆಗಿತ್ತು.
ಹ್ಞೂ
ಸಿನಿಮಾ ಒಂದು ನೀವು ನೆಕ್ಸ್ಟ್ ಲೆವೆಲ್ ಅಂತ. ಯಾಕಂದರೆ ಸಾಂಗ್ ಬಿಟ್ಟಾದಮೇಲೆ ಕೆಲವು ದಿನಗಳ ಗ್ಯಾಪ್ ಇಟ್ಕೊಂಡು ಸಿನಿಮಾ ಬಿಟ್ಟರೆ ಆ ಒಂದು ರೆಸ್ಪಾನ್ಸ್ ಇರುತ್ತೆ, ಒಂದು ಇನ್ವಿಟೇಷನ್ ಈಗಾಗಲೇ ಬಿಟ್ಟಿರ್ತೀರ, ಅದನ್ನು ಒಪ್ಕೊಂಡಿರ್ತಾರೆ.
ಹೌದು. ಹ್ಞೂ ಹ್ಞೂ
ಸೊ ನಿಮಗೆ ಪಾಸಿಟಿವ್ ಸಿಗುತ್ತೆ ರೆಸ್ಪಾನ್ಸ್.
ಹೌದು.
ಸೊ ಈಗ ತುಂಬ ಗ್ಯಾಪ್ ಆಯಿತು ಅಂತ ಅನಿಸ್ತಾ ಇಲ್ವಾ?
ಆಯಿತು, ಬಟ್ ಯಾವ ಟೈಮ್ ಏನಾಗಬೇಕು ಅದೇ ಆಗಬೇಕಲ್ಲ ಸರ್. ನಾವು ಅಂದ್ಕೊಂಡಂಗೆ ಏನು ನಡೆಯೋಲ್ಲ, ಏನು ನಡಿಬೇಕೋ ಅದೇ ನಡೆಯೋದು ಆಗುತ್ತೆ.
ಹ್ಞೂ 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 ಆದರೆ ಸಮ್ಟೈಮ್ಸ್ ಕೆಲವೊಂದು ಕಡೆ ಸಿನಿಮಾ ಬರೋದೇ ಡೌಟಲ್ಲಿತ್ತು, ರಿಲೀಸ್ ಆಗಲ್ಲ ಅನ್ನೋ ಒಂದಷ್ಟೆಲ್ಲ ಮಾತುಗಳೆಲ್ಲ ಕೇಳೋದು.
ಹ್ಞೂ ಆ ಥರದ್ದೆಲ್ಲ ಆ ಥರ ಆ ಥರದ್ದೆಲ್ಲ ಏನಿಲ್ಲ. ಕೆಲವೊಂದು ಕಾರಣಾಂತರಗಳಿಂದ ಕೆಲವು ಪ್ರೊಡಕ್ಷನ್ ಹೌಸ್ ಅವ್ರ ಪಾಪ ಇದನ್ನ ಏನಾಗಿತ್ತು, ಸೊ ಅದರಿಂದ ಅಷ್ಟೇ, ಏನಿಲ್ಲ. ಸೊ ಇವಾಗ ಮಾಡೋಣ ಅಂತ ಅವರು ಪ್ಲ್ಯಾನ್ ಮಾಡ್ಕೊಂಡು ಸರಿ ಮಾಡಿ ಅದಾಯಿತು.
ಆ್ಯಂಡ್ ಪ್ರೊಡಕ್ಷನ್ ಹೌಸ್ ಅಂದಾಗ ಈಗಿನ ಒಂದು ಟೈಮಲ್ಲಿ ಏನಾಗುತ್ತೆ ಅಂತಂದರೆ ಪ್ರತಿಯೊಬ್ಬರು ಆರ್ಟಿಸ್ಟ್ಗಳು ಈಗ ನನಗೊಂದು ಆಪರ್ಚುನಿಟಿ ಸಿಕ್ಕರೆ, ಕೆಲವರು ಬಡಿಂಗ್ ಆರ್ಟಿಸ್ಟ್ಗಳು ಆಪರ್ಚುನಿಟಿ ಸಿಕ್ಕರೆ ಸಾಕು, ನಮ್ಮ ಟ್ಯಾಲೆಂಟ್ನ ಪ್ರೂವ್ ಮಾಡೋಕ್ಕೆ ಒಂದು ಒಳ್ಳೆ ವೇದಿಕೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಬಟ್ ಪ್ರೊಡಕ್ಷನ್ ಹೌಸ್ಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಈಗ ಸಿನಿಮಾ ಮಾಡೋದು ಮಾಡ್ಬಿಡ್ತಾರೆ, ನಿಮ್ಗೆ ರಿಲೀಸ್ ಅಂತ ಬಂದಾಗ ಅದು ಇನ್ನೂ ದೊಡ್ಡ ಜವಾಬ್ದಾರಿ.
ಖಂಡಿತ
ಅಷ್ಟು ಥಿಯೇಟ್ರ್ಗಳನ್ನ ರಿಲೀಸ್ ಮಾಡಬೇಕು, ಒಂದು ಪ್ರಮೋಷನ್ಸ್ ಮಾಡಬೇಕು ಅಂತ ಅಂದಾಗ ಎಲ್ಲೋ ಹಿಂದೆ ಏಟಾಕ್ಬಿಟ್ಟು ಸಿನಿಮಾಗಳನ್ನ ನಿಲ್ಲಿಸುವಂಥದ್ದು, ಆದರೂ ಕೂಡ ರಿಲೀಸ್ ಮಾಡೋಕ್ಕಾಗದೆ ನಿಲ್ಲಿಸುವಂಥದ್ದು ಸುಮಾರಿದೆ. ಸೊ ಈ ಥರ ಆಯಿತು ಅಂತಂದಾಗ ಬಡ್ಡಿಂಗ್ ಆರ್ಟಿಸ್ಟ್ಗಳ ಕತೆ ಏನಾಗುತ್ತೆ?
ಖಂಡಿತ ತುಂಬ ಅಲ್ಲ ಕಷ್ಟ, ಹಂಡ್ರೆಡ್ ಪರ್ಸೆಂಟ್ ಅದು ಕಷ್ಟ ಆಗಿದೆ ಸರ್. ಯಾಕಂದ್ರೆ ಅವರು ಅದನ್ನೇ ನಂಬ್ಕೊಂಡು ಬಂದಿರ್ತಾರೆ, ಒಂದಷ್ಟು ದಿನ ಅದಕ್ಕೆ ಸ್ಟ್ರಗಲ್ ಮಾಡಿರ್ತಾರಲ್ಲ, ಏನೋ ಒಂದು ಎಕ್ಸ್ಪೆಕ್ಟ್ ಇದೇನೋ ಒಳ್ಳೇದಾಗುತ್ತೆ, ಸೊ ಎಲ್ಲಾನು ಬಿಟ್ಟು ಅವ್ರು ಅದಕ್ಕೆ ಅಂತಲೇ ತ್ಯಾಗ ಮಾಡಿ ಅದಕ್ಕೆ ಅಂತಲೇ ಪರಿಶ್ರಮ ಆಗ್ತಾ ಇರ್ಬೇಕಾದ್ರೆ ಅದೊಂದೆಲ್ಲ ಹಿಂದೇಟ್ ಹಾಕ್ಬಿಟ್ಟಾಗ ಅದು ಭಾರಿ ಹಿಂಸೆ ಆಗುತ್ತೆ ಅವ್ರಿಗೇನಾಗಿ ಯಾರದೇ ಆಗಿರ್ಬೋದು. ಬಟ್ ಆ ಥರದ್ದು ಆಗಬಾರ್ದು. ಆ ಥರದ್ದಾದರೆ ಭಾರಿ ಹಿಂಸೆಗಳಾಗುತ್ತೆ ಸುಮ್ಮನೆ.
ಹ್ಞೂ
ಯಾಕಂದರೆ ಈಗಿನ ಪರಿಸ್ಥಿತಿ ಇಂಡಸ್ಟ್ರಿ ನೋಡೋಕೆ ನೋಡೋಕೆ ಹೋದಾಗ ಸಿನಿಮಾಗಳಿಲ್ಲ ಇಂಡಸ್ಟ್ರಿ. ನಮ್ಮ kannada cinema ನೋಡೋಕೆ ಹೋದ್ರೆ ಯಾವ ಸಿನಿಮಾಗಳು ಬರ್ತಾಯಿಲ್ಲ, ಏನಿಲ್ಲ.
ಹ್ಞೂ
ಸೊ ಈ ಟೈಮಲ್ಲಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಒಂದು ಬ್ಯಾಕ್ ಟು ಬ್ಯಾಕ್ ಸಿನಿಮಾಸ್ಗಳು ಬಂದರೆ ನಮ್ಮ ಇಂಡಸ್ಟ್ರಿಗೂ ಪ್ಲಸ್ ಆಗುತ್ತೆ, ಎಲ್ಲನೂ ಒಳ್ಳೇದಾಗುತ್ತೆ ನಮ್ಮ.
ಆ್ಯಂಡ್ ಈ ಸಿನಿಮಾ ಸ್ಟಾರ್ಟಿಂಗ್ ಪೋಸ್ಟ್ಗಳು ಲಾಂಚು, ಆಮೇಲೆ ಸಾಂಗ್ ಬರೋ ಟೈಮಲ್ಲಿ ನಿಮ್ಮ ಒಂದು ಸಿಕ್ಸ್ ಪ್ಯಾಕ್ ಒಂದೊಳ್ಳೆ ಬಾಡಿ ಫೋಟೋ ಶೂಟ್ಸ್ ಎಲ್ಲ ಬಿಟ್ಟಿದ್ರಿ. ಸೊ ಈ ಸಿನಿಮಾಗೆ ಮಾಡಿದ್ದ ಇಲ್ಲ ಹೆಂಗೆ?
ಹ್ಞೂ ಇಲ್ಲ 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 ಈ ಸಿನಿಮಾಗೆ ಇಲ್ಲ. ನಾನು ಯೂಶಲಿ ನಾನು ಫಿಟ್ನೆಸ್ ಆಗಿ ಮೇಂಟೈನ್ ಮಾಡೇ ಮಾಡ್ತೀನಿ. ಬಟ್ ಈ ಸಿನಿಮಾಗೆ ಆ ಥರದ್ದು ಯಾವುದು ಬಾಡಿ ಟ್ರಾನ್ಸ್ಫಾರ್ಮೇಷನ್ ಏನು ನಥಿಂಗ್.
ಹ್ಞೂ
ಬಟ್ ಅದೇನಂದರೆ ಆ ಕ್ಯಾರೆಕ್ಟರ್ ಏನು ಬೇಕಿದ್ರೆ ನಮ್ಮ ಡೈರೆಕ್ಟರ್ ಆ ಲೆನ್ಸ್ ಆಗಿರ್ಬೋದು ಕಣ್ಣಿಗೆ, ಆಮೇಲೆ ಆ ಮಿಡಲ್ ಕ್ಲಾಸ್ ಬಾಯ್ ಆಗಿರೋದ್ರಿಂದ ಆ ಇಯರ್ ರಿಂಗ್ಸ್, ಸ್ಟಡ್ಸು ಪ್ರತಿಯೊಂದು ಅವರೇ ಕುಡ್ ಡಿಸೈನ್ ಮಾಡಿದ್ರು.
ಹ್ಞೂ
ಲೈಕ್ ಕ್ಲೀನಾಗಿರಿ ಸರ್, ಹೆಂಗಿರ್ತಾರೋ ಹೊಡೆ ತುಂಬ ನೋಡಿ ಸ್ವಲ್ಪ ಒಂಚೂರು ಹೊಟ್ಟೆ ಬೇಕು ಅದು ಇದನ್ನು ಮಾಡಿಸಿ ಅವರೇ ತಿನ್ನಿಸಿ ಎಲ್ಲ ರೆಡಿ ಮಾಡಿದ್ರು.
ಇದರಲ್ಲಿ ಲೈಟ್ ಆಗಂದ್ರೆ ಹೊಟ್ಟೆ ಕಾಣುತ್ತೆ.
ಲೈಟಾಗಿ ಲೈಟಾಗಿ ಟಮ್ಮಿ ಕಾಣುತ್ತೆ.
ಓಕೆ ಓಕೆ ಈಗ ನಿಮ್ಮ ಫಸ್ಟ್ ಸಿನಿಮಾಯಿಂದನೂ ಈ ಸಿನಿಮಾವರೆಗೂ ನಿಮ್ಮಲ್ಲೇ ಒಂದಷ್ಟು ಚೇಂಜಸ್ ಆಗಿದೆ. ನನ್ನ ಒಂದು ಗ್ರೋತ್ ವೈಸ್ ನೋಡೋದಾದರೆ, ಆಮೇಲೆ ಒಂದು ಮೆಚುರಿಟಿ ನೋಡೋದಾದರೆ ಏನೇನೆಲ್ಲ ಚೇಂಜಸ್ ಆಗಿದೆ ನಿಮ್ಮಲ್ಲಿ
ಕಂಪ್ಲೀಟ್ ಓವರ್ ಆಲ್ ಚೇಂಜ್ ಆಗಿದೆ ಸರ್. ನನ್ನ ಫಸ್ಟ್ ಫಸ್ಟಿಗೂ ಇದಕ್ಕೂ ನೋಡಿದ್ರೆ ತುಂಬ ಓವರಾಲ್ ಪ್ರತಿಯೊಂದು ಸ್ಕ್ರೀನ್ ಅಪಿಯರೆನ್ಸ್ ಆಗಿರ್ಬೋದು, ಸ್ಕ್ರೀನ್ ಪ್ರೆಸೆನ್ಸು ಮತ್ತು ಆ್ಯಕ್ಟಿಂಗ್ ವೈಸ್ ಪ್ರತಿಯೊಂದೂ ಎಲ್ಲರೂ ನೋಡಿ ಹೇಳೋದ್ರು ಕೂಡ ಪ್ರತಿಯೊಂದು ಓವರಾಲ್ ಇದೇನೇ ಚೇಂಜ್ ಆಗಿದೆ ಅನ್ನೋದೇ ನನಗೆ.
ಫಸ್ಟ್ ಸಿನಿಮಾಯಿಂದ? ಹ್ಞೂ ಸೊ ಅಣ್ಣ ಹೇಗಿದ್ದಾರೆ?
ಏ ಆಲ್ ಗುಡ್, ಆರಾಮಾಗಿದ್ದಾರೆ.
ಓಕೆ, ಸೊ ನೀವು ಯಾವಾಗಲೂ ಹೇಳ್ತಾ ಇರ್ತೀರ, ಯಾವುದೇ ಒಂದು ಸಿನಿಮಾ ಮಾಡಿದ್ರು, ಪ್ರಾಜೆಕ್ಟ್ ಮಾಡಿದ್ರು ಯಾವತ್ತಿಗೂ ಒಂದು ಬೆನ್ನೆಲುಬಾಗಿ ನಿಲ್ಲುವಂಥದ್ದು ಅಣ್ಣ ಅಂತ.
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಅದು.
ಸೊ ಈ ಸಿನಿಮಾದಲ್ಲಿ ಆಲ್ರೆಡಿ ಟ್ರೈಲರ್ ಕೂಡ ಲಾಂಚ್ ಮಾಡಿಕೊಟ್ರು.
ಹ್ಞೂ
ಸೊ ಮೇಡಮ್ ಅವರು ಕೂಡ ಒಂದು ಸಾಂಗ್ನ ಲಾಂಚ್ ಮಾಡಿಕೊಟ್ರು.
ಹೌದು.
ಸೊ ಹೆಂಗಾಯಿತು, ಯಾವ ರೀತಿ ಅಂತ?
ಇಲ್ಲ, ತುಂಬ ಖುಷಿ ಇದೆ ಸರ್. ನಾನು ಹೇಳ್ದಂಗೆ ನಾನು ಮೊದಲನೇ ಚಿತ್ರದಿಂದ ಇಲ್ಲಿವರೆಗೂ ಅವ್ರು ನನ್ನ ಒಂದು ಬೆನ್ನೆಲುಬಾಗಿ ಒಂದು ಸ್ವಂತ ಅಣ್ಣನ ರೀತಿ ನಿಂತ್ಕೊಂಡು ನಾವಿಡೋ ಪ್ರತಿ ಹೆಜ್ಜೆಲೂ ಒಂದು ಗೈಡೆನ್ಸ್ ಕೊಡ್ತಾ ಬಂದಿದ್ದಾರೆ. ಸೊ ಅದನ್ನು ನಾವು ಪರಿಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ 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 ಅಂದರೆ ಈಗ ಅವ್ರ ಇಂಡಸ್ಟ್ರಿ ಬಂದು ಒಂದಷ್ಟು ಸಿನಿಮಾಗಳು ಮಾಡಿರ್ತಾರೆ. ನಾವು ಚಿಕ್ಕ ವಯಸ್ಸಿಂದನೂ ಅವರ ಒಂದಷ್ಟು ಸಿನಿಮಾಗಳನ್ನ ನೋಡ್ತಾನೆ ಇರ್ತೀವಿ.
ಹ್ಞೂ ಹ್ಞೂ
One fan boy moment, so ಅಲ್ಲಿಂದ ಹಿಡಿದು ಒಂದು ತಮ್ಮನಾಗಿ ಅವ್ರು ಸ್ವೀಕಾರ ಮಾಡಿದ್ದಾರೆ, ಅವ್ರ ಜೊತೆ ಓಡಾಡ್ತಿದ್ದೀವಿ ಅಂತ ಅಂದಾಗ ಇಲ್ಲಿಂದ ಚಿಕ್ಕ ವಯಸ್ಸಲ್ಲಿದ್ದಾಗ ಒಂದು ಫ್ಯಾನ್ ಬಾಯ್ ಮೂಮೆಂಟ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಇವಾಗ ನೋಡೋದಾದರೆ ಆ ಒಂದು ಗ್ರೋತ್, ಆ ಒಂದು ಪರಸ್ಪರ ಒಂದು ಪರಿಚಯ, ಒಂದು ಬಾಂಡಿಂಗ್ ಹೆಂಗಿದೆ?
ಹ್ಞೂ ಹ್ಞೂ ಗೊತ್ತಿಲ್ಲ ಸರ್, ಅದೇನು ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ ಒಂದ್ಸತಿ. ಬಟ್ ಎಲ್ಲ ದೇವ್ರಿಗೆ ಇದು ಮಾಡಬೇಕಷ್ಟೇ.
ಸೊ ಒಂದ್ಸರಿ ನೆನೆಸ್ ನೆನೆಸ್ಕೋತೀರ ಕೂತ್ಕೊಂಡು, ಏ ಅವಾಗೆಲ್ಲ ನಾವು ಸಿನಿಮಾ ನೋಡ್ತಾ ಇದ್ವಿ, ಕ್ರಿಕೆಟ್ ಗ್ರೌಂಡು, ಇವಾಗ ಅವ್ರ ಜೊತೆಲೇ ಇದ್ದೀನಿ ಅಂತ
ನಾವಿದು ಕ ಖಂಡಿತ ಯಾರು ಯಾರಿಗೇ ಆಗಲಿ ಅದು ಹಾಗೆ ಆಗುತ್ತಲ್ಲ ಸರ್. ನಾವು ಮುಂಚೆ ಒಂದು ಒಂದು ಫೋಟೋ ತಕ್ಕೊಳ್ಳೋಕೆ ಯಾರಾದ್ರೂ ಇನ್ಫ್ಲೂಯೆನ್ಸ್ ಮಾಡಿ ಹೋಗ್ಬೇಕಿತ್ತು, ಎಲ್ಲ ಕಾದಿದ್ದು ಉಂಟು, ಎಲ್ಲ ಇತ್ತು ಆ ಟೈಮಲ್ಲಿ ಚಿಕ್ಕ ವಯಸ್ಸಲ್ಲಿ.
ಆಗಿದೆ. ಯಾ ಏನು ವಯಸ್ಸಾಯ್ತು ಅವಾಗ ನೀವು?
ಆಗ ನಾನು ಜಸ್ಟ್ ಒಂದು ಏಯ್ಟ್ ಸ್ಟ್ಯಾಂಡರ್ಡ್ ನೈನ್ತ್ ಸ್ಟ್ಯಾಂಡರ್ಡ್ ಇದ್ದೆ ಆವಾಗ.
ಹಾಂ,
ಆವಾಗ ಫಸ್ಟ್ ನಾನು ಫೋಟೋ ತಕ್ಕೊಳ್ಳೋಕೆ ಯಾರಿಗೋ ಇನ್ಫ್ಲೂಯೆನ್ಸ್ ಮಾಡಿ ಕರ್ಕೊಂಡು ಹೋಗ್ತೀನಿ ಅದೆಲ್ಲ ಮಾಡಿದ್ದು. ಇವತ್ತು ಈ ಇದಕ್ಕೆ ನೋಡೋಕೆ ಹೋದಾಗ ಗೊತ್ತಿಲ್ಲ, ಅದು ಭಗವಂತನ ಅದೇನೋ ಹೇಳ್ತಾರಲ್ಲ ಮ್ಯಾನಿಫೆಸ್ಟೇಷನ್ ಅಂತಾರಲ್ಲ, ಆ ಥರ ಅಂದ್ಕೊಂಡಿದ್ದೇನೆ ಭಗವಂತ ಎಲ್ಲ ಇದು ಮಾಡ್ತಾನೆ ಅಷ್ಟೇ.
ಓಕೆ
ಸೊ ಅದು ನಾವು ಉಳಿಸ್ಕೊಂಡೋಗಿ ಪ್ರಯತ್ನ ಮಾಡ್ತೀವಿ.
ಓಕೆ. ಸೊ ಫೋಟೋಸ್ಗಳ ಬಗ್ಗೆ ಮಾತಾಡಿದಾಗ ಕೆಲವೊಂದು ಫೋಟೋ ಒಂದಷ್ಟು ತೋರ್ಸೋಣ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ
ಆ್ಯಂಡ್ ಆ ಒಂದು ಟೈಮ್ನ ಒಂದು ಮೆಮೊರಿನ ರಿವೈಸ್ ಮಾಡೋದಾದರೆ ಹಿಂಗಿರ್ಬೋದು ಅನ್ಕೋತೀನಿ ನಾನು, ಗೊತ್ತಿಲ್ಲ.
ಹ್ಞೂ ಇಲ್ಲ, ಇದು ಸ್ಟಾರ್ಟಿಂಗ್ ಅಲ್ಲ, ಇದು ನಂದು ಬಜಾರ್ ಟೈಮ್ಗೆ ಆಡಿಯೋ ಲಾಂಚ್ ಕರೆಯೋಕ್ಕೆ ಹೋದಾಗ ನಾನು ನಮ್ಮ ಡೈರೆಕ್ಟರ್ ಹೋಗಿ ಯಜಮಾನ ಶೂಟಿಂಗ್ ನಡೀತಾ ಇತ್ತು ಅದು.
ಹಾಂ, ಅಂದರೆ ನಮಗೆ ಸ್ಟಾರ್ಟಿಂಗ್, ನಿಮ್ಮ ಪಾಯಿಂಟಿಂಗ್
ಹಾಂ, ಅದು ನಿಮಗೆ ಸ್ಟಾರ್ಟಿಂಗ್, ಹೌದು ಹೌದು ನಿಮ್ಗೆ ಸ್ಟಾರ್ಟಿಂಗು. ಅಂದು ಯಜಮಾನ ಟೈಮಲ್ಲಿ ಶೂಟಿಂಗ್ ನಡೀತಾ ಇತ್ತು ಇಲ್ಲೇ ಟೊರಿನೋ ಫ್ಯಾಕ್ಟ್ರಿಲಿ. ಅವತ್ತು ಆಡಿಯೋ ಲಾಂಚ್ ಕರೆಯೋಕ್ಕೆ ಹೋದಾಗ ಅದು ನನ್ನ
ಫಸ್ಟು. ಓಕೆ,
ಅದೇ ಬಜಾರ್ ಆಡಿಯೋ ಲಾಂಚ್ ದಿನ ವೇದಿಕೆಯಲ್ಲಿ ಇದು ಮಾಡ್ಕೊಂಡಿದ್ದೀನಿ ನಾನು.
ಅದು ಮುಂಚೆ ಇದೆ ನೆಕ್ಸ್ಟು ಬಜಾರ್ ಟೈಮ್.
ಹೌದು, ಹಿಂದಿನ ದಿನ, ಅದು ಮುಂದಿನ ದಿನ.
ಓಕೆ.
ಇದು ನಮ್ಮದು ಪ್ರೀಮಿಯರ್ ಹಾಕಿದ್ವಿ ಅಣ್ಣನ ಬಜಾರ್ ಫಸ್ಟ್ ಸಿನಿಮಾ ನೋಡಬೇಕು ಅಂದಾಗ. ಪ ಸ್ವಲ್ಪ ಅಣ್ಣನಿಗೆ ಆ ಪಾರಿವಾಳದು ಇದೆಲ್ಲ ಸ್ವಲ್ಪ ಪ್ರಾಣಿಗಳನ್ನ ಇಷ್ಟ ಆಯ್ತಲ್ಲ, ನೋಡಬೇಕು ಅಂದಾಗ ಪ್ರೀಮಿಯರ್ ಆಗ್ತಿದ್ದ ದಿನ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಪ್ರೆಸ್ಟೀಜ್ ಗಾಲ್ಫ್ ಶೇರ್ ಅನಿಸುತ್ತೆ, ಇದ್ರ ಹತ್ರ ನಂದಿ ನಂದಿ ಹಿಲ್ಸ್ ರೋಡ್ ಹತ್ರ.
ಹ್ಞೂ
ಅಲ್ಲಿ ಎಲ್ಲೋ ಹೋದಾಗ ತಕ್ಕೊಂಡಿದ್ದು ಫೋಟೋ ಅದಷ್ಟೇ.
ಓಕೆ.
ಇದು ರೀಸೆಂಟ್ ಫೋಟೋ ಸರ್, ಸಂಕ್ರಾಂತಿದು. ನಾವು ಆ ಕಾಲ ತೋಟದಲ್ಲಿ ಸೆಲೆಬ್ರೇಷನ್ ಮಾಡಿದ್ರಲ್ಲ, ಆವಾಗ ತಗೊಂಡಿದ್ದು ಫೋಟೋಸು.
ಹಾಂ, ಸೊ ಈ ಫೋಟೋ ಒಂದು ಸಿಕ್ಕಾಪಟ್ಟೆ ಸ್ಪೆಷಲ್ ಅನಿಸುತ್ತೆ, ನೋಡೋರು ಕೂಡ ಒಂದು ವಾವ್ ಮೂಮೆಂಟ್ ಇದು.
ಹ್ಞೂ ಹ್ಞೂ
ಸೊ
ಇದು ನಮ್ದು ಕೈವಾ ಟೈಮಲ್ಲಿ ಅದೇ ಅಣ್ಣನಿಗೆ ಏನು ಕೊಡೋದು ಏನು ಕೊಡೋದು ಅಂತೆಲ್ಲ ಪ್ಲ್ಯಾನ್ ಮಾಡೋಕ್ಕಾದ್ರೆ ನಾನು ಇಲ್ಲ, ಅವ್ರ ಪ್ರಾಣಿಗಳು ಇಷ್ಟ ಆಗಿರೋದ್ರಿಂದ ಅವ್ರು ಆ್ಯಕ್ಚುಲಿ ಅದನ್ನ ತುಂಬ ಇಷ್ಟಪಡ್ತಾರೆ, ಆ ಗಿಡ್ಡ ಹಸುಗಳನ್ನೆಲ್ಲ.
ಹ್ಞೂ
ಸೊ ಅದಕ್ಕೆ ಅದ್ರದ್ದೇ ಕರು ಕೊಡೋಣ ಅಂದ್ಬಿಟ್ಟು ನಮ್ಮ ತೋಟದಲ್ಲೇ ಇದು ಮಾಡಿತ್ತು, ಕರು ಹಾಕಿತ್ತು.
ಹ್ಞೂ
ಸೊ ಅದನ್ನು ತೊಗೊಂಡಾಗ ಅಣ್ಣಂಗೆ ಗಿಫ್ಟಾಗಿ ಅದನ್ನು ಕೊಟ್ಟೆ ಅಷ್ಟೇ.
ಓಕೆ, ನೀವು ಕೂಡ ಪ್ರಾಣಿ ಪ್ರಿಯರೇ.
ಹೌದು.
ಸೊ ನಿಮ್ಮ ಫಾರ್ಮ್ ಹೌಸಲ್ಲೂ ಕೂಡ ಒಂದಷ್ಟು ಹಸುಗಳನ್ನೆಲ್ಲ ಸಾಕಿದ್ರ ಹೆಂಗೆ ಆ ಒಂದು ಫಸ್ಟಿಂದನೂ ನಿಮಗೊಂದು ಇತ್ತ, ಇಲ್ಲ ಒಂದು ಇನ್ಫ್ಲುಯೆನ್ಸ್ ಆಗುತ್ತಾ ಏನಾರ?
ಹ್ಞೂ ಇಲ್ಲ ಇಲ್ಲ ಸರ್, ಯೂಶ್ವಲಿ ಆಗಿಂದ ನನಗೊಂದು ಸ್ವಲ್ಪ ಈ ಪ್ರಾಣಿಗಳು ಇದೆಲ್ಲ ಸ್ವಲ್ಪ ಹುಚ್ಚು.
ನಾವು
ಅಂದರೆ ನನಗೆ ಈ ನೇಚರ್ ಅನ್ನೋದೇ ಒಂದು ಸ್ವಲ್ಪ ನೆಮ್ಮದಿ. ನನಗೆ ಈ ಸಿಟಿ ಲೈಫ್ಗಿಂತ ಅಲ್ಲಿ ಆ ಪ್ರಾಣಿ ಪಕ್ಷಿ ಸೌಂಡು, ಆಮೇಲೆ ಆ ಸ್ಮೆಲ್ಲು ಇದೆಲ್ಲ ನಂಗೆ ತುಂಬ ಇಷ್ಟ. ಅದರಲ್ಲೇ ಬದುಕಬೇಕು. ಇದು ಯಾವ ಸೌಂಡ್ ಗಿಜಿ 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 ಅಂತ ಇರ್ತದೆ ಈ ಸಿಟಿ. ಆ ಪ್ರಾಣಿ ಪಕ್ಷಿಗಳು ಬೆಳಗ್ಗೆ ಎದ್ದಾಗ ಒಂಥರ ಏನೋ ಒಂಥರ ನೆಮ್ಮದಿ.
ಹ್ಞೂ
ಸೊ ಅವಾಗಿಂದನೂ ಅದಿತ್ತು. ಸೊ ಅದನ್ನೇ ಅದನ್ನೇ ಪ್ಲ್ಯಾನ್ ಮಾಡ್ಕೊಂಡು ಹಂಗೆ ಇದು ಮಾಡಿ.
ತುಂಬ ಇಷ್ಟ ಆಗುವಂಥ ಪೆಟ್ಟೆ ಅದು cat.
Cat cat I am a cat person.
<laughs> ಅಂದರೆ ಪಕ್ಕ ದೇಸಿನ ಇಲ್ಲ ಅದರ ಹೈಬ್ರಿಡ್?
ಇಲ್ಲ, ಅಂದರೆ ಹೈಬ್ರಿಡ್ ಅನ್ನೋ ಥರ ಇಲ್ಲ. ನನಗೆ usually cats, Persian cats, Himalayan cats, Maine Coons ಇವೆಲ್ಲ ಇಷ್ಟ.
ಒಟ್ನಲ್ಲಿ cat. ಹ್ಞೂ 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 ಈಗ ನೀವು ಈಗ ಕರು ಒಂದು ಗಿಫ್ಟ್ ಕೊಟ್ಟಿದ್ದೀರ, ಸೊ ಬೇರೆ ಏನಾದರೂ ತಗೊಂಡು ಹೋಗೋದು ಅವರ ಇದರಿಂದ ಏನಾದ್ರು ತೊಗೊಂಬರೋದು ಆ ಥರ?
ಹ್ಞೂ ಇಲ್ಲ, ಅಣ್ಣ ನನಗೆ ಎರಡು ಅದು ನೋಡಿರ್ತೀರ ಯೂಶ್ವಲಿ ಆ ಫೋಟೋಸ್ ಎಲ್ಲ ಬಂದಿರುತ್ತೆ, ದೊಡ್ಡ ಎತ್ತುಗಳು ಕೊಂಬಿರೋದು.
ಹ್ಞೂ ಹ್ಞೂ
ಅದು ನನಗೆ ಎರಡು ಗಿಫ್ಟಾಗಿ ಕೊಟ್ಟಿದ್ದೆ ಅಣ್ಣ, ಅದನ್ನು ನಾನು ನನ್ನ ತೋಟದಲ್ಲಿ ಇಟ್ಟಿದ್ದೀನಿ.
ಓಕೆ, ಈಗ ತಗೊಳ್ಳೋ ತೊಗೊಂಬಿಡ್ತೀವಿ. ಸೊ ಅದು ಈಗ ನಿಮಗೆ ನಿಮಗೊಂದು ಸಾಕೋದೇನು ಅಷ್ಟೊಂದು ಚಾಲೆಂಜ್ ಅಂತ ಅನ್ಸಲ್ಲ.
ಹ್ಞೂ
ಕೆಲವು ಒಂದಲ್ಲ ಹಳ್ಳಿ ಎಲ್ಲೆಲ್ಲ ಏನಿರ್ತಾರಲ್ಲ, ಸೊ ಜನಗಳಿಗೆ ಅದಕ್ಕೆ ಹಾಕುವಂಥದ್ದು ಫೀಡ್ ಮಾಡೋದು ತುಂಬ ಚಾಲೆಂಜ್ ಅಂತ ಅನಿಸುತ್ತೆ.
ಹ್ಞೂ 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 ಹ್ಞೂ
ಸೊ ಆ ಒಂದು ಎತ್ತುಗಳ ಒಂದು ಒಂದು ಕ್ರೇಜ್ ಇದೆಯಲ್ಲ, ಈಗ ತುಂಬ ಜನಕ್ಕೆ ಬರಲ್ಲ, ಕೆಲವೊಬ್ರಿಗೆ ಮಾತ್ರ ಅದಿರುತ್ತೆ.
ಹೌದು. ಇಲ್ಲ ಸರ್, ಅದು ಏನಂದರೆ ಈ ರೀಸೆಂಟ್ ಡೇಸೆಲ್ಲ ಶುರು ಆಗಿದೆ, ಅವಾಗಲಿಂದನೂ ಇತ್ತು. ಈ ರೀಸೆಂಟ್ ಡೇಸಲ್ಲಿ ಸ್ವಲ್ಪ ಈ ಸೋಷಿಯಲ್ ಮೀಡಿಯಲ್ಲಿ ಅದೇನೋ ಅದು ಹಳ್ಳಿ ಕಾರು ಅದು ಇದು ಒಂದು ಸ್ವಲ್ಪ ಬೂಮ್ ಮಾಡಿದ್ರಲ್ಲ, ಅದರಿಂದ ಶುರು ಆಯ್ತು ಹೊರತು ಅವಾಗಲಿಂದನೂ ಇದೆಲ್ಲ ಇದ್ದಿದ್ದೇನೆ.
ಓಕೆ, ಸೊ ಒಟ್ಟಿನಲ್ಲಿ ಪ್ರಾಣಿ ಪ್ರಿಯರು ನೀವೆಲ್ಲ.
ಯಾಕೆ ಖಂಡಿತವಾಗ್ಲೂ ಎಸ್.